ಲೋ ನಂಜೋ, ಈ ಜನ ಹಿಂಗೆ ಹಾಕ್ಲೋ? ಒಂದಪ್ಪ ಒಂಥರ ಇದ್ದರು ಮತ್ತೊಂದಪ್ಪ ಚೇಂಜ್ ಆಗ್ಬಿಡ್ತಾರಲ್ಲ. ಇವತ್ತು ಬೆಳಗ್ಗೆಯ ಸಂಬಾ ಸೊಪ್ಪು ಕೊಟ್ಟೆ ಕಣ್ಲ, ಇಷ್ಟು ದಿನವೂ ಸೊಪ್ಪ ಉಜ್ಜಿ ಕೈ ಮೂಸ್ತಾ ಇರೋನು ಇವತ್ತು ಎರಡೆಳೆ ಕಿತ್ತು ಗಮ್ಮೆ ಇಲ್ಲ ಅಂತನಲ್ಲ.
ಹಂಗೆ ಕಳ್ಳ, ಜನ ಇಷ್ಟ ದಿನ ಮಳೆ ಸೊಪ್ಪು ಸಿಗ್ತಾ ಇರ್ಲಿಲ್ಲ, ಮುಚ್ಕೊಂಡು ತಗೋ ಹೋಗೋರು. ಈಗ ಮಳೆ ಹುಯ್ತಾ ಇದೆ, ಎಲ್ಲರೂ ಸೊಪ್ಪು ಹಾಕವ್ರೆ, ಡಿಮ್ಯಾಂಡ್ ಕಮ್ಮಿ. ಈಗ ಎಲ್ಲಾರು ಗಮ್ ಗಮ್ ಇಲ್ಲ ಅಂತ ಹೇಳದೆ.
ಹಂಗೆಲ್ಲ ಹೇಳಕ್ಕಾಕಿಲ್ಲಪ್ಪೋ. ಈಗ ಮಳೆ ಜೋರಾಗಿ ಇಟ್ಕೊಂಡ್ರೆ ಮಸ್ತ್ ಸೊಪ್ಪಿಗೆ ಡಿಮ್ಯಾಂಡಯ ಎಲ್ರಿಗೂ ಹಂಗೆ ಕಣಪ್ಪ. ಒಂದು ಟೈಮ್ ಅಂತ ಬರಬೇಕು, ಆ ಟೈಮ್ ಬರೋ ತನಕ ಕಾಯಬೇಕು. ಕೆಲವು ಅವೇ ಕಣ್ಲ ಯಾವ ಟೈಮ್ಗೂ ಕಾಯಕ್ಕಿಲ್ಲ, ಒಳ್ಳೆ ಟೈಮ್ನ ಅವೇ ತಂದ್ಕೊಂಬಿಡ್ತವೆ ಅಲ್ವಲ್ಲ?
ಮಂಜ, ಈಗ ಪಾಯಿಂಟಿಗೆ ಬಂದೆ ನೋಡು. ಕೆಲವು ಇರ್ತವೆ ಒಳ್ಳೆ ಟೈಮು ಯಾವಾಗೂ ಜೊತೆಗೆ ಇರ್ತದೆ, ಆದ್ರೂ ಅವ್ರ ಟೈಮ್ನ ಬೇರೆಯವರ ಕೀಯ ತಿರುಗಿಸ್ತಾ ಇರ್ತಾರಲ್ಲ, ಆ ತಿರುಗಿಸಕ್ಕಾಗಿ ಸೋತ್ರೆ ಇಲ್ವಾ ನಿಂತ್ರೆ ನೋಡಪ್ಪ ಇವ್ರ ಆಟ ಶುರು ಮಾಡ್ಕತಾರೆ.
ಲೋ ನಂಜ, ಅದೇನು ಹೇಳ್ದೆ ಬುಡ್ಲ, ಏನೋ ಹೇಳಕ್ ಹೊಂಟಿದ್ಯಾ? ನಂಗುವೆ ಒಂಚೂರು ತಲೆಗೆ ಹೋಯ್ತಾದೆ. ಓಹೋ ಹೋ ಹೋ, ಗೊತ್ತಾದ್ ಬುಡ್ಲ, ನಮ್ಮ ಶಾಸಕರು ಈಗ ಈಗಿನ ಶಾಸಕರು ಯಾಕವ ಒಂದು ವಾರದಿಂದ ಈಚೆಗೆ ಬೇರೆ ಸ್ವರೂಪ ತೋರಿಸ್ತವ್ರಂತೆ ಕಣ್ಲ. ಯಾವ ಫಂಕ್ಷನ್ನು ಬಿಡ್ತಿಲ್ವಂತೆ, ಗುದ್ಲಿ ಪೂಜೆ ಮಾಡಿದ್ದೆ ಮಾಡಿದ್ದು, ಭಾಷಣ ಬಿಗ್ದಿದ್ದೆ ಬಿಗ್ದಿದ್ದಂತೆ ಕಣ್ಲ.
ಏನ್ ಗೆಸ್ ಮಾಡ್ಬಿಟ್ಲ ಮಂಜ, ಎಲ್ಲ ಕಡೆಗೂ ಇದೇ ಮಾತ್ಕಳ್ಳ, ಬಹಳ ಚುರುಕಾಗಿ ಓಡಾಡ್ತಾ ಇದ್ದಂತೆ, ಎಲ್ರೂ ಮಾತಾಡಿಸ್ಕೊಂಡು ಕತೆ ಆಡಿಸ್ಕೊಂಡು ಓಹೋ ಚೇಂಜ್ ಆಗ್ಬಿಟ್ಟೈತಂತೆ ಕಣ್ಲ. ದಿಟ್ವೆ ಕಣ್ಲ, ಆ ಸೇರಿನ ಮಾತಾಡ್ತಾವ್ರಂತೆ. ಇಷ್ಟ ದಿನ ಉಣ್ಣಕ್ಕೂ ತಿನ್ನಕ್ಕೂ ಬಿಟ್ಟು ಎಲ್ಲದಕ್ಕೂ ದೊಡ್ಡ ಮನೆಯವ್ರ ಮುಖ ನೋಡ್ಬೇಕಿದಂತೆ ಕಣ್ಲ.
ಅಲ್ವೇ ದಿಡ ಕಣ್ಲ, ಅವ್ರ ಅಪ್ಪನೂ ಹಂಗೆ ಐತಂತೆ ಕಣ್ಲ. ದೊಡ್ಡ ಮನೆಯವ್ರ ಮಾತು ಅಂದ್ರೆ ಮುಗೀತು, ಎದ್ರೆ ಆಡ್ತಿತ್ತಿಲ್ವಂತೆ. ಅದು ಭಾಳ ಒಳ್ಳೇದಂತೆ. ಅದಕ್ಕೇನು ನಮ್ಮ ಕ್ಷೇತ್ರಕ್ಕೆ ಕೆಲಸ ಆದ್ರಾಯ್ತು, ನಂಬ್ಕೊಂಬರೋರಲ್ಲಪ್ಪ, ಅವ್ರಿಗೊಂಚೂರು ಸಹಾಯ ಆದ್ರಾಯ್ತು. ಬುಡ್ಲ, ದೊಡ್ಡ ಮನೆಯವರು ಏನನೆಯ ಮಾಡಿತ್ತಿಲ್ಲ, ಚೆನ್ನಾಗೇ ನೋಡ್ಕೊಳ್ಳಾರಂತೆ ಅವಯ್ಯನ್ನ.
ಇವಾಗ ಕಾಲ ಹಂಗಿಲ್ಲ ಕಣಪ್ಪ, ಊಟ ಹಾಕವು ಎಲ್ಲ ಯೋಚನೆ ಮಾಡ್ತವೆ. ಆ ತಾವ್ರೆ ಮಾಜಿ ಶಾಸಕರು, ತಾವ್ರೆ ಮಾಜಿ ಶಾಸಕರು ಮಿರಿ ಮಿರಿ ಅಂತಿದ್ರೆ ಇದು ಹೊಸ ಸ್ವರೂಪ ತೋರಿಸ್ತೆ ಹಂಗೆ ಇರಕ್ಕಾಯ್ತಿದೆ ಅಲ್ಲ. ಇದುವೇ ನಾನೇನು ತೋರಿಸ್ಬೇಕಲ್ವೇಲ್ಲ. ಹೆಂಗಿದ್ರುವೇ ದೊಡ್ಡ ಮನೆಯವೆಲ್ಲ ಯಾವ್ದೋ ಮನೆ ಸೇರ್ಕೊಂಡು ಮಾತಿಲ್ದಂಗಾಗವೆ. ಇದೇ ಅಲ್ವಲ್ಲ ಟೈಮು ಅಂದ್ರೆ. ಅದಕ್ಕೆಯ ಹೊಸ ಸ್ವರೂಪ ತೋರಿಸ್ತಾ ಐತೆ ಬುಡ್ಲ. ಕುದುರೆಗಳು ಎರಡುವೆ ಸಮವಾಗಿದ್ರೆ ರೇಸುವೆ ಚಂದ. ಏನಂತಿಲ್ಲ?